ದಿವ್ಯ ಸಾನ್ನಿಧ್ಯವನ್ನ ಗುಡದೂರಿನ ಒಡೆಯರಾಗಿರುವಂತಹ ಶ್ರೀ ಮಹಾಲಿಂಗಯ್ಯ ಸ್ವಾಮಿಗಳು ವಹಿಸಿಕೊಳ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಗ್ರಾಮದ ವೇದಮೂರ್ತಿ ಶ್ರೀ ದೊಡ್ಡಬಸಯ್ಯ ಹಿರೇಮಠರವರು ಕೂಡ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ಶ್ರೀ ಗಂಗಾಧರಯ್ಯ ಹಿರೇಮಠ ಅವರು ಕೂಡ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಬೇಕಂತ ಕೇಳ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಕಲಾ ನಾಟ್ಯ ಸಂಘದ ಅಧ್ಯಕ್ಷರು ಹಾಗೂ ಮಾಲಕರಾಗಿರ್ತಕ್ಕಂಥ ಶ್ರೀ ಸಂಗನಗೌಡ ಜಿ ಪಾಟೀಲ್ ರವರು ವಹಿಸಿಕೊಳ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಶ್ರೀ ಅರುಣ್ ಕುಮಾರ್ ನಾಲತೋಡ್ರ ಅವರು ಕೂಡ ವಹಿಸಿಕೊಳ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ರಮೇಶ್ ಪುರ, ಶ್ರೀ ಮಂಜುನಾಥ್ ಜುಲ್ಕುಂಟಿ, ಬಿಜೆಪಿ ಮುಖಂಡರು ತಾವರಗೇರಾ, ಇವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ವಹಿಸಿಕೊಳ್ಬೇಕಂತ ಅವ್ರು ಕೇಳ್ಕೊತಾ ಇದ್ದೇನೆ. ಹಾಗೆ ಶ್ರೀ ಈರಣ್ಣ ದಂಡಿನವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಬೇಕು. ಅದೇ ರೀತಿಯಾಗಿ ದೇವರೆಡ್ಡಿ ಮೇಟಿ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಬೇಕು. ಅದೇ ರೀತಿಯಾಗಿ ರುದ್ರಗೌಡ ಮಾಲಿ ಪಾಟೀಲ್ ಇದ್ಲಾಪುರ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಳ್ಬೇಕು. ಬಸನಗೌಡ ಮಾಲಿ ಪಾಟೀಲ್ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ವಹಿಸಿಕೊಳ್ಬೇಕು. ಅದೇ ರೀತಿಯಾಗಿ ಶ್ರೀ ಚನ್ನಪ್ಪ ನಲತೋಡು ಕೂಡ ತಾವರಗೇರಾ ಇವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಬೇಕು. ಶ್ರೀ ಬಸವರಾಜ್ ವಕೀಲರು ನಾರಾಯಣ ಇವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಬೇಕು. ಅದೇ ರೀತಿಯಾಗಿ ಪಂಚಾಕ್ಷರಿ ವಕೀಲರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಬೇಕು. ಅದೇ ರೀತಿಯಾಗಿ ಅಮರಪ್ಪ ಜ್ಞಾನಪ್ಪ ಅಮರಾಪುರ್ ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಬೇಕು. ಯಮನೂರ್ ಲಿಂಗದಳ್ಳಿ ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಬೇಕು. ಅದೇ ರೀತಿಯಾಗಿ ಯುವ ಮುಖಂಡರಾಗಿರ್ತಕ್ಕಂಥ ನಾಗರಾಜ್ ನಂದಾಪುರ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ತ್ರಿಲೋಚ್ ಮೇಟಿ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಳ್ಬೇಕು. ದೊಡ್ಡ ಬಸವ ಅಡವಿಬಾವಿ ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಳ್ಬೇಕು. ತಿಪ್ಪಣ್ಣ ಮಡ್ಡೇರ್ ಜುಮ್ಲಾಪುರ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಳ್ಬೇಕು. ಅದೇ ರೀತಿಯಾಗಿ ಲಿಂಗಪ್ಪ ಹಳದಂಡಿ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಳ್ಬೇಕು. ಅದೇ ರೀತಿ ಶಂಕರಪ್ಪ ಗಂಗಾಮತ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಬೇಕು. ಅದೇ ರೀತಿಯಾಗಿ ಹನುಮಂತ ಹೋಟೆಲ್ ಇದ್ಲಾಪುರ ಕೂಡ ಈ ಕಾರ್ಯಕ್ರಮದ ಮುಖ್ಯ ಸ್ಥಾನ ವಹಿಸಿಕೊಳ್ಬೇಕು. ಮುಡುಬಸವ ಬನ್ನೆಟ್ಟಿ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಳ್ಬೇಕು. ಮೌನೇಶ್ ಕುರ್ನಾಳ್ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಳ್ಬೇಕು. ಅದೇ ರೀತಿ ಮದಪ್ಪ ಸಿಂಗ್ರಿ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಳ್ಬೇಕು. ಶರಣಯ್ಯ ನಂದಾಪುರ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಳ್ಬೇಕು. ಶಶಿಧರ್ ಹುಲ್ಯಾಪುರ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಳ್ಬೇಕು. ಅದೇ ರೀತಿಯಾಗಿ ಜ್ಞಾನಪ್ಪ ಕಿಲಾರಟ್ಟಿ ಕಳಮಳಿ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಳ್ಬೇಕು. ಮಲ್ಲು ಕುರಿ ಕಿಡ್ದೂರ್ ಅವರು ಕೂಡ ಈ ಕಾರ್ಯಕ್ರಮದ ಅತಿಥಿ ಸ್ಥಾನ ವಹಿಸಿಕೊಳ್ಬೇಕು. ಜ್ಞಾನಪ್ಪ ಬಾಳಪ್ಪ ಇದ್ಲಾಪುರ ಗ್ರಾಮ ಪಂಚಾಯತ್ ಸದಸ್ಯರು ವಹಿಸಿಕೊಳ್ಬೇಕಂತ ಅವ್ರು ಕೇಳ್ಕೊತಾ ಇದ್ದೇನೆ. ಅದೇ ರೀತಿ ಶಾಮಣ್ಣ ಕಿಲಾರಟ್ಟಿ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಳ್ಬೇಕು. ಅದೇ ರೀತಿಯಾಗಿ ಕರಡಪ್ಪ ಹುಲ್ಯಾಪುರ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಳ್ಬೇಕು. ಅದೇ ರೀತಿಯಾಗಿ ರವಿ ಗ್ರಾಮ ಪಂಚಾಯತಿ ಸದಸ್ಯರು ಅಮರಾಪುರ ಇವರು ಕೂಡ ವಹಿಸಿಕೊಳ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದಾರೆ. ಬಸವರಾಜ್ ಚೌಡಿ, ಈ ಕಾರ್ಯಕ್ರಮಕ್ಕೆ ಪ್ರಕಟಣೆ ಸೇವೆ ಮಾಡಿರ್ತಕ್ಕಂಥ ಬಸವರಾಜ್ ಚೌಡಿ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಳ್ಬೇಕು. ಜ್ಞಾನಪ್ಪ ಅಮರಾಪುರ್ ಇವರು ಕೂಡ ಈ ತಾಂಡ ಇವರು ಕೂಡ ವಹಿಸ್ಕೊಳ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದಾರೆ. ಈಗ ರಾಜು ನಂದಾಪುರ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಳ್ಬೇಕಂತ ಹೇಳ್ತಾ ಇದ್ದೇನೆ. ಮಲ್ಲಪ್ಪ ದಳಪತಿ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಬೇಕಂತ ಕೇಳ್ಕೊತಾ ಇದ್ದೇನೆ. ಈಗ ಮೊದಲಿಗೆ ಪುಷ್ಪ ಮತ್ತು ಶಾಲಾ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಕೂಡ ನಮ್ಮ ಸಂಘದವರು ಸ್ವಾಗತವನ್ನು ಕೋರ್ಕೊಳ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದಾರೆ. ಎಲ್ಲರೂ ಸಾಮೂಹಿಕವಾಗಿ ಎಲ್ಲರಿಗೂ ಕೂಡ ಪುಷ್ಪ ಮತ್ತು ಕೇಸರಿ ಶಾಲು ಹೊದಿಸುವುದರ ಮುಖಾಂತರವಾಗಿ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಬೇಕಂತ ನಮ್ಮ ಕಲಾ ಸಂಘದವರಿಂದ ಕೇಳ್ತಾ ಇದ್ದಾರೆ. ಒಬ್ರು ಹಾಕ್ಯಂತ ಹೋಗ್ರಿ, ಶಾಲಕ್ಕೆಂತ ಹೋಗ್ರಿ. ಹಾಕಿ. ಬನ್ನಿ, ನೀವೆಲ್ಲರೂ ಈ ಕಡೆ ಬರ್ರಿ.
ಬನ್ನಿ ಈ ಕಡೆ ಬರ್ರಿ ಸುರೇಶ್, ನೀಲ್ಕಂಠ ಈ ಕಡೆ ಬರ್ರಿ, ಬಾ ಪರ್ಸ್ ಈ ಕಡೆ ಬಾ. ಈಗ ಈ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸುವುದರ ಮುಖಾಂತರವಾಗಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕಂತಂದು ಶ್ರೀ ಮಹಾಲಿಂಗಯ್ಯ ಸ್ವಾಮಿಗಳು ಸುಕ್ಷೇತ್ರ ಎಂ ಗುಡದೂರಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಅದರಲ್ಲಿ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸಂಗನಗೌಡ ಜಿ ಪಾಟೀಲ್ ವಕೀಲರು, ಸಂಘದ ಅಧ್ಯಕ್ಷರು ಕುಷ್ಟಗಿ ಇವರು ಕೂಡ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡು ಎಲ್ಲರೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರೂ ಕೂಡ ಈ ಕಾರ್ಯಕ್ರಮ ಚಾಲನೆ ನೀಡಬೇಕು. ಅರುಣ್ ಕುಮಾರ್ ನವಲತ್ತೋಡ್, ಮಂಜು ಚೌಕೋಟಿ, ಚೆನ್ನಪ್ಪ ನವಲತ್ತೋಡ್, ಬಸವರಾಜ್ ನಾಗ, ಮದಪ್ಪ ಸಿಂಗ್ರಿ, ಕನಕಪ್ಪ ಮೆಂಬರ್ ಕಿಡದೂರು ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಆ ಶಾಲು. ಈಗ ಈ ಕಾರ್ಯಕ್ರಮದ ಉದ್ಘಾಟನೆ ರಿಬ್ಬನ್ ಕಟ್ ಮಾಡೋದ್ರ ಮುಖಾಂತರವಾಗಿ ಅರುಣ್ ಕುಮಾರ್ ನಾಲ್ತೋಡ್ರವರು ಹಾಗೂ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯರು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಸಂಗನಗೌಡ ಜಿ ಪಾಟೀಲ್ ಹತ್ರ ಅಲ್ಲಿದೆ ಅವರು. ಎಲ್ಲರೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ತುಂಬ ಹೃದಯದ ಧನ್ಯವಾದಗಳು ಎಲ್ಲ ಗಣ್ಯರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮವನ್ನ ಕುರಿತು ಒಂದೆರಡು ಮಾತುಗಳಲ್ಲಿ ಪ್ರಾಸ್ತಾವಿಕವಾಗಿ ಶ್ರೀ ಶರಣಪ್ಪ ನಾಯ್ಕರು ಒಂದೆರಡು ಮಾತುಗಳನ್ನು ಆಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಸರ್.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ ಎಂಬ ಗುರುವಿನ ಮೂಲ ಮಂತ್ರವನ್ನ ಮೊದಲಿಗೆ ನಮ್ಮೆಲ್ಲರ ಮನದಾಳದಲ್ಲಿ ಸ್ಮರಿಸುತ್ತಾ, ಶ್ರೀ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ರಾಮಲಿಂಗೇಶ್ವರ ಕಲಾನಾಟ್ಯ ಸಂಘ ಸಾಸ್ವಾಳ್ ಇವರ ಅರ್ಪಿಸುವ ಶ್ರೀ ಬಸವಕುಮಾರ ಬಿ ಸವದತ್ತಿ ಇವರ ವಿರಚಿತವಾಗಿರ್ತಕ್ಕಂಥ ಹುತ್ತದಲ್ಲಿ ಕೈಯಿಟ್ಟ ಮುತ್ತೈದೆ ಅರ್ಥ ಅರ್ಥ ಮಾಂಗಲ್ಯ ಉಳಿಸಿದ ಮೈದುನ ಎಂಬ ಸುಂದರ ಸಾಮಾಜಿಕ ನಾಟಕದ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ತುಂಬು ಹೃದಯದ ಒಂದು ಸ್ವಾಗತವನ್ನ ಕೋರುತ್ತಾ, ಇವತ್ತು ನಾಲ್ಕಾಣೆ ನಾಲ್ಕಾಣೆ ಇದ್ದರೆ ನಾನು ಬರ್ತೀನಿ, ಎಂಟಾಣೆ ಇದ್ದರೆ ನಿಮ್ ಜೊತೆ ಇರ್ತೀನಿ, 1 ರೂಪಾಯಿ ಇದ್ದರೆ ನಾವೆಲ್ಲರೂ ಒಂದೇ ಎನ್ನುವ ಮನೋಭಾವನೆಯನ್ನ ಹೊಂದಿರತಕ್ಕಂಥ ಈ ಕಲಿಯುಗದ ಕಾಲದಲ್ಲಿ ಇವತ್ತು ಇಂಥ ಒಂದು ಸುಂದರ ಸಾಮಾಜಿಕ ನಾಟಕ ಈ ಗ್ರಾಮದಲ್ಲಿ ಏರ್ಪಟ್ಟಿದೆ ಅಂದ್ರೆ ಅದು ನಮ್ಮೂರ ಆರಾಧ್ಯ ದೈವ ಶ್ರೀ ರಾಮಲಿಂಗೇಶ್ವರನ ಒಂದು ಕೃಪೆ ಅಂತ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೇನೆ. ಜೊತೆಗೆ ಊರಿನ ಗುರು ಹಿರಿಯರು ಹಾಗೆ ಎಲ್ಲ ಸಮಾನ ಮನಸ್ಕ ವಯಸ್ಕರಿರುವುದರಿಂದ ಎಲ್ಲ ಕಾರ್ಯಕ್ರಮಗಳು ಅತ್ಯುತ್ತಮವಾಗಲಿಕ್ಕೆ ಸಾಧ್ಯ. ಹಾಗೆ ಇವತ್ತಿಗೆ ಒಂದು ಕಳೆದ 3 ವರ್ಷಗಳ ಹಿಂದೆ ಸುಮಾರು ನಮ್ಮ ಗ್ರಾಮದಲ್ಲಿ 25 ವರ್ಷಗಳಿಂದ ಯಾವುದೇ ಸಾಮಾಜಿಕ ನಾಟಕ ಆಡ್ತಾ ಇದ್ದಿಲ್ಲ. ಅದು ಕೇವಲ ಒಂದಿಷ್ಟು ಒಳ್ಳೆಯ ಮನಸ್ಥಿತಿ ಉಳಿಸ್ತಕ್ಕಂಥ ಯುವಕರಿಂದ ಆ ಕಾರ್ಯಕ್ರಮ ಅವತ್ತಿಗೆ ಪ್ರಾರಂಭವಾಗಿ ಇವತ್ತಿಗೆ ಇದು ಸತತವಾಗಿ ಒಂದು ನಾಲ್ಕನೆಯ ನಾಟಕ. ಅದು ಬಹಳಷ್ಟು ನಮಗ ಹೆಮ್ಮೆ ಅನಿಸುತ್ತೆ. ಇವತ್ತು ಯಾವುದೇ ಒಂದು ಕಾರ್ಯಕ್ರಮವಾಗಲಿ, ಯಾವುದೇ ಒಂದು ಅದ್ದೂರಿಯಾಗಿರ್ತಕ್ಕಂಥ ಸಮಾರಂಭವಾಗಲಿ, ಅದು ನಡಿಬೇಕಾದ್ರೆ ಅದರಲ್ಲಿ ಏಳು ಬೀಳುಗಳು ಸಾಮಾನ್ಯವಾಗಿ ಇರ್ತದ. ಆದ್ರೆ ಅವೆಲ್ಲವುಗಳನ್ನ ಬದಿಗೊತ್ತಿ ಇವತ್ತು ನಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ನಮ್ಮ ಗ್ರಾಮದ ಕೆಲವೊಂದಿಷ್ಟು ಒಳ್ಳೆಯ ಉತ್ತಮ ವಿಚಾರಗಳನ್ನು ಹೊಂದಿ ಯುವಕರು ಆದರ್ಶವಾಗಿರ್ತಕ್ಕಂಥ ವಿಚಾರಗಳನ್ನ ಮಾಡೋದರ ಮೂಲಕ ನಾವು ಇವತ್ತು ಈ ನಮ್ಮ ಗ್ರಾಮದಲ್ಲಿ ಒಂದು ಸುಂದರ ಸಾಮಾಜಿಕ ನಾಟಕವನ್ನ ಎಲ್ಲರೂ ಹಮ್ಮಿಕೊಳ್ಳೋದಕ್ಕೆ ಮೊದಲಿಗೆ ಈ ಒಂದು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ನಾಟಕಕ್ಕೆ ಪ್ರೋತ್ಸಾಹ ಮಾಡಿರ್ತಕ್ಕಂಥ ನಮ್ಮೆಲ್ಲ ಯುವಕರಿಗೆ ಮತ್ತು ಗುರು ಹಿರಿಯರಿಗೆ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಹೀಗೆ ನಮ್ಮ ಒಂದು ಈ ನಾಟಕ ಅನ್ನೋದು ಒಂದು ಕಲಾರಂಗ. ಈ ಒಂದು ಭವ್ಯ ಸಜ್ಜಿಕೆಗೆ ತಾವೆಲ್ಲರೂ ಕೂಡ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಪ್ರೋತ್ಸಾಹಿಸಿ, ಗೌರವಿಸಿ, ಹಾಗೆ ಒಂದು ನಮ್ಮ ಕಲಾಭಿಮಾನಿಗಳನ್ನ ನಾವೆಲ್ಲರೂ ಕೂಡ ಬೆಳೆಸುವಂತ ಕೆಲಸವನ್ನ ಮಾಡೋಣ. ಹಾಗೆ ಒಂದು ನಾಟಕ ಅಂದ್ರೆ ಅಲ್ಲಿ ಒಳ್ಳೆಯ ಪಾತ್ರಗಳನ್ನು ಇರ್ತವೆ, ಕೆಲವೊಂದಿಷ್ಟು ಕೆಟ್ಟ ಪಾತ್ರಗಳನ್ನು ಇರ್ತವೆ. ಅದರಲ್ಲಿ ನಾವುಗಳು ಒಳ್ಳೆಯ ಪಾತ್ರಗಳನ್ನ ನಾವು ನಮ್ಮ ಮನದ ಒಂದು ವಿಚಾರದ ಒಂದು ಕೊಡದಲ್ಲಿ ತುಂಬಿಕೊಳ್ಳೋಣ. ಕೆಟ್ಟ ವಿಚಾರಗಳನ್ನ ನಾವೆಲ್ಲ ಇಲ್ಲೇ ಒಂದು ವೇದಿಕೆ ಮುಂಭಾಗದಲ್ಲಿ ಬಿಟ್ಟು ಹೋಗೋಣ. ನಾವೆಲ್ಲರೂ ಕೂಡ ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಈ ಒಂದು ನಾಟಕದ ಅರ್ಥವನ್ನ ಅರಿತು ಮಾಡಿಕೊಂಡು ನಮ್ಮೆಲ್ಲ ಕಲಾಭಿಮಾನಿಗಳಿಗೆ ಮತ್ತು ಎಲ್ಲ ಒಂದು ಸಕಲ ಗುರು ಹಿರಿಯರ ಆಶೀರ್ವಾದ ಸದಾಕಾಲ ಹಾಗೂ ಇರಲಿ ಅಂತೇಳಿ ನಾನು ಆಶಿಸುತ್ತಾ ನನ್ನ ಒಂದು ನಾಲ್ಕು ಅನಿಸಿಕೆಗಳನ್ನ ಹೇಳಲು ತಾವೆಲ್ಲರೂ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳುತ್ತಾ, ಈಗ ಇನ್ನೋರ್ವ ಮುಖ್ಯ ಅತಿಥಿಯಾಗಿರ್ತಕ್ಕಂಥ ರಮೇಶ್ ಪುರದ್ ಇವರು ಈ ಒಂದು ನಾಟಕವನ್ನು ಉದ್ದೇಶಿಸಿ, ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಅನಿಸಿಕೆಗಳನ್ನು ಹೇಳ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇವೆ.
ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಶಾಶ್ವಳ ಗ್ರಾಮದಲ್ಲಿ ಹುತ್ತದಲ್ಲಿ ಕೈಯಿಟ್ಟ ಮುತ್ತೈದೆ ಎಂಬ ಸುಂದರ ಸಾಮಾಜಿಕ ನಾಟಕದ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯರಿಗೆ ಪಣೆಮಡಿದು, ಈ ಒಂದು ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳೇ ಹಾಗೂ ಸುತ್ತಮುತ್ತಲಿನಿಂದ ಬಂದಿರತಕ್ಕಂಥ ಗ್ರಾಮದ ಗುರು ಹಿರಿಯರೇ ಹಾಗೂ ಈ ಒಂದು ಸಾಮಾಜಿಕ ಸುಂದರ ನಾಟಕವನ್ನು ಅಭಿನಯಿಸಕ್ಕೆ ಒಂದು ಸಹಕರಿಸಿದ ಶಾಶ್ವಳ ಗ್ರಾಮದ ಗುರು ಹಿರಿಯರೇ ಹಾಗೂ ಕಲಾ ಪ್ರೇಮಿಗಳೇ, ಸಂಗೀತ ಬಳಗದವರೇ ಹಾಗೂ ಪೊಲೀಸ್ ಸಿಬ್ಬಂದಿಯವರೇ, ಇವತ್ತು ಈ ಶಾಶ್ವಳ ಗ್ರಾಮದಲ್ಲಿ ಈ ಸುಂದರ ಸಾಮಾಜಿಕ ಒಂದು ನಾಟಕ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭವಾಗಲಿದೆ. ಇವತ್ತು ಈ ಸಾಮಾಜಿಕ ನಾಟಕದಲ್ಲಿ ಅಭಿನಯಿಸಲ್ಪಡ್ತಕ್ಕಂಥ ಎಲ್ಲ ಕಲಾಮಾನ್ಯರು, ಕಲೆಗೆ ಒಂದು ಬೆಲೆ ಇದೆ. ಇವತ್ತು ಹಳ್ಳಿಯಿಂದ ದಿಲ್ಲಿಯವರೆಗೆ ಒಂದು ಅಂತಕ್ಕಂಥ ಒಂದು ಮಾತಿದೆ. ಇಂಥ ನಾಟಕದಿಂದಲೇ ಇವತ್ತು ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ನಾವು ನಮ್ಮ ನಿಮ್ಮೆಲ್ಲರ ಅಗಲಿದಂತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ಇಂತಹ ನಾಟಕ ರಂಗದಿಂದಲೇ ಅವರು ಗುರುತಿಸಿಕೊಂಡಿದ್ದು. ಇಂಥ ನಾಟಕ ಕಲಾಭಿಮಾನಿಗಳಿಗೆ ತಾವು ಪ್ರೋತ್ಸಾಹಿಸಬೇಕು. ಚಿತ್ರರಂಗ ಮತ್ತು ಧಾರಾವಾಹಿಯ ನಾವು ನೋಡ್ತಕ್ಕಂಥದ್ದು ಅಲ್ಲಿ ಕಟ್ ಮಾಡಿ ಕಟ್ ಮಾಡಿ ಎಡಿಟ್ ಮಾಡಿರ್ತಾರೆ. ಆದರೆ ತಾವು ಇಲ್ಲಿ ನಾಟಕದಲ್ಲಿ ಅಭಿನಯಿಸಲ್ಪಡ್ತಕ್ಕಂಥ ಕಲಾಭಿಮಾನಿಗಳು ತಾವು ಕಲ್ತದ್ದನ್ನ ನೇರವಾಗಿ ನಿಮ್ಮ ಮುಂದೆ ಒಂದು ಕಲೆಯನ್ನು ಪ್ರದರ್ಶನೆಯನ್ನು ಮಾಡ್ತಾರೆ ನೋಡು, ಆ ಕಲೆ ನಿಜವಾದ ಕಲೆ ಅಂತಕ್ಕಂಥ ಮಾತನ್ನ ಈ ಸಾಸ್ವಿಹಾಳ ಗ್ರಾಮದಲ್ಲಿ ನಿಮ್ಮೆಲ್ಲರಿಗೆ ನಾನು ತಿಳಿಸಲ್ಪಡ್ತೇನೆ. ಸಮಯ ಆದ್ರೂ ಕೂಡ ನನಗೆ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗಣ್ಯಮಾನ್ಯರಿಗೆ ವಂದನೆಗಳು ಹೇಳಕ್ಕೆ ಇಷ್ಟಪಡ್ತೇನೆ.
ಅಭಿಮಾನದಿಂದ ಈ ಒಂದು ಸಾಮಾಜಿಕ ನಾಟಕದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ತಾವು ಅನಿಸಿಕೆಗಳನ್ನ ವ್ಯಕ್ತಪಡಿಸಿರ್ತಕ್ಕಂಥ ನಮ್ಮ ರಮೇಶ್ ಪುರದವರಿಗೆ ತುಂಬು ಹೃದಯದ ಧನ್ಯವಾದಗಳು. ಹಾಗೆಯೇ ಇನ್ನೋರ್ವ ಬಸವರಾಜ್ ನಾರಾಯಣ ವಕೀಲರು ಅವರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಅನಿಸಿಕೆಗಳನ್ನು ಹೇಳಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಹಲೋ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗ್ರಾಮದ ಗುರು ಹಿರಿಯರೇ ಹಾಗೂ ಬೇರೆ ಗ್ರಾಮಗಳಿಂದ ಬಂದಂತ ಎಲ್ಲ ಹಿರಿಯರೇ, ತಾಯಂದಿರೇ ಹಾಗೂ ಸಹೋದರ ಸಹೋದರಿಯರೇ, ಈಗಾಗಲೇ ಟೈಮ್ ಆಗಿದೆ, ಎಲ್ಲರೂ ಸಾಕ್ ಬಿಡ್ರಿ ಸಾಕ್ ಬಿಡ್ರಿ ಅಂತೀರಿ, ಒಪ್ಕೊಂತೀವಿ. ಯಾಕಂದ್ರೆ ಹಳ್ಳಿ ಅಂದಿಂದ ಕೆಲವೊಂದು ನಾಟಕ ಉದ್ಘಾಟನೆ ಆಗದ 10ರಿಂದ 11 ಗಂಟೆ ಸಹಜ. ಹಾಗಾಗಿ ಎಲ್ಲರೂ ಸಹಕರಿಸಬೇಕು. ಈಗ ಬಂದಂತರಿಗೆ ಅತಿಥಿ ಸತ್ಕಾರ ಮಾಡೋದು ನಿಮ್ಮೂರ್ ಧರ್ಮ. ಈಗ ಅತಿಥಿಗಳು ಬಂದಿರ್ತಾರ, ಹಂಗ ಕಳ್ಸಾಕ ಮನ್ಸು ಹೋಗ್ತಿರಲ್ಲ. ನೀವೇನಂತೀರಿ, ಸಾಕ್ ಬಿಡ್ರಿ ಸಾಕ್ ಬಿಡ್ರಿ ಅಂತೀರಿ. ಹಂಗಾಗಿ ಈಗ ಯಾವುದೇ ಒಂದು ಗ್ರಾಮದಲ್ಲಿ ಜಾತ್ರೆ, ನಾಟಕ ಇಂಥವು ಕಾರ್ಯಕ್ರಮ ಯಾಕೆ ಮಾಡ್ತಾರಂದ್ರೆ ಮೊದಲಿಂದ ಹಿರಿಯರು ಜನರಲ್ಲಿ ಶಾಂತಿ ಭಾವನೆ, ಜಾತಿ ಭೇದ ಬೆಳಿಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಜಾತ್ರೆ ಮತ್ತು ನಾಟಕ ಇಂಥ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾರೆ. ಹಾಗಾಗಿ ತಾಯಂದ್ರ ಇರ್ಬೋದು, ಸಹೋದರ ಸಹೋದರಿ ಇರ್ಬೋದು, ಈ ಕೆಲವೊಂದು ನಾಟಕದಲ್ಲಿ ಈಗ ಹೇಳಿದ್ರು ನಮ್ಮ ರಮೇಶ್ ಅವರು ಇರ್ಬೋದು, ಇನ್ನೊಬ್ರು ಹೇಳಿರ್ಬೋದು, ಕೆಲವೊಂದು ಕೆಟ್ಟ ಪಾತ್ರಗಳು ಬರ್ತಾವ, ಕೆಲವೊಂದು ಒಳ್ಳೆ ಪಾತ್ರಗಳು ಬರ್ತಾವ. ಹಂಗಾಗಿ ನಾವೇನು ಇಲ್ಲಿ ನಾವು ಬಂದಂತ ಪ್ರೇಕ್ಷಕರು ಕೆಟ್ಟ ಪಾತ್ರಗಳನ್ನು ಇಲ್ಲೇ ಬಿಟ್ಟು ಒಳ್ಳೆ ಪಾತ್ರಗಳನ್ನು ಮಾತ್ರ ಅನ್ವಯಿಸ್ಕೊಳ್ಳಿ ಜೀವನದಾಗ. ಈಗ ಪ್ರತಿಯೊಬ್ಬ ಒಬ್ಬ ಕವಿ ಹೇಳ್ತಾನ, ಸರಸವೇ ಜನನ ವಿರಸವೇ ಮರಣ ಸಮರಸವೇ ಜೀವನ.
ನಮ್ಮಲ್ಲಿ ಸರಸ ವಿರಸ ಇದ್ದಾಗ ಮಾತ್ರ ಸಮರಸ ಆಗುತ್ತ. ನಾಟಕ ನಂಗ ಕೆಲವೊಂದು ಕೆಟ್ಟ ಸನ್ನಿವೇಶನ ಇರ್ತಾವ, ಒಳ್ಳೆ ಸನ್ನಿವೇಶನ ಇರ್ತಾವ. ಕೆಟ್ಟ ಸನ್ನಿವೇಶಗಳನ್ನ ಇದೇ ಈ ಏನು ಈಗ ನಾಟಕ ಸ್ಟೇಜ್ ಇಂದ ಗ್ರೌಂಡ್ ಇದೆ ಅಲ್ಲ, ಅದರಲ್ಲಿ ಬಿಟ್ಟು ಹೋಗ್ರಿ. ಒಳ್ಳೆ ಸನ್ನಿವೇಶಗಳನ್ನು ನಿಮ್ಮ ಜೀವನದಲ್ಲಿ ಅನ್ವಯಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜೀವನ ಅಂದ ಮೇಲೆ ಈ ಒಂದು ಬದುಕಿನಲ್ಲಿ ಏಳು ಬೀಳುಗಳು ಮತ್ತು ನೋವು ನಲಿವುಗಳು ಅವು ಯಾವಾಗಲೂ ನಮ್ಮ ಜೊತೆಗೇನೆ ಇರ್ತವೆ. ಕಷ್ಟ ಬಂದಾಗ ಕುಗ್ಗದೆ, ಅತಿ ಹೆಚ್ಚು ಸಂತೋಷವಾದಾಗ ಹಿಗ್ಗದೆ, ನಾವು ಸಮನಾಗಿ ಜೀವನವನ್ನು ತೆಗೆದುಕೊಂಡಾಗ ನಮ್ಮ ಜೀವನ ಬಹಳಷ್ಟು ಉಲ್ಲಾಸ ಮತ್ತು ಸಂಭ್ರಮದಿಂದ ಇರುತ್ತೆ ಎಂಬ ಒಂದು ಸಂದೇಶವನ್ನು ನೀಡಿರ್ತಕ್ಕಂಥ ಬಸವರಾಜ್ ಖ್ಯಾತ ಹಿರಿಯ ವಕೀಲರಿಗೆ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಅಧ್ಯಕ್ಷೀಯ ಭಾಷಣವನ್ನ ಸಂಗನಗೌಡ ಜಿ ಪಾಟೀಲ್, ವಕೀಲರ ಸಂಘದ ಅಧ್ಯಕ್ಷರು, ಕುಷ್ಟಗಿ ಸಾಕಿನ್ ಸಾಸ್ವಾಳ್, ನಮ್ಮೆಲ್ಲರ ಆತ್ಮೀಯ ಹಿರಿಯ ಖ್ಯಾತ ವಕೀಲರು, ಇವರು ಕೂಡ ಒಂದೆರಡು ಅನಿಸಿಕೆಗಳನ್ನು ಹೇಳ್ಬೇಕಂತೇಳಿ ಕೇಳ್ಕೊತಾ ಇದ್ದೀನಿ.
ಸಾಸ್ವಿಹಾಳ ಗ್ರಾಮದಲ್ಲಿ ಶ್ರೀ ರಾಮಲಿಂಗೇಶ್ವರ ಯುವಕ ಸಂಘದವರು ಹುತ್ತದಲ್ಲಿ ಕೈಯಿಟ್ಟ ಮುತ್ತೈದೆ ಎಂಬ ಸುಂದರ ಸಾಮಾಜಿಕ ನಾಟಕವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಮಹಾಲಿಂಗಯ್ಯ ಸ್ವಾಮಿಯವರೇ, ಈ ಒಂದು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತೂ ಗಣ್ಯಮಾನ್ಯರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಸಮಸ್ತ ನಾಗರಿಕರೇ ಹಾಗೂ ಪ್ರೇಕ್ಷಕರೇ, ಈಗ ನಾವು ಏನು ಮಾತಾಡ್ತೀವಿ ಅಂದ್ರೂ ಕೂಡ ತಾವ್ಯಾರು ನಮ್ಮ ಮಾತನ್ನು ಕೇಳೋ ಇದರಲ್ಲಿಲ್ಲ, ಸ್ಥಿತಿಯಲ್ಲಿಲ್ಲ. ಯಾಕಂದ್ರೆ ತಮ್ಮೆಲ್ಲರಿಗೂ ಬೇಕಾಗಿರೋದು ಈ ಸದ್ಯ ನಾಟಕ ಪ್ರದರ್ಶನ, ಹೌದಲ್ಲ? ತಮ್ಮೆಲ್ಲರಿಗೂ ಬೇಕಾಗಿರೋದು ಈಗ ನಾಟಕ ಪ್ರದರ್ಶನ. ಯಾಕಂದ್ರೆ ಇದು ನಾವು ಭಾಷಣ ಮಾಡ್ಕೊಂತ ಕುಂದ್ರಕ್ಕೆ ಇದು ವೇದಿಕೆ ಅಲ್ಲ. ಆದ್ರಿಂದ ಈ ಒಂದು ಮಾತು ಏನಂದ್ರ, ನಮ್ಮ ಗ್ರಾಮದಲ್ಲಿ ಬಹಳ ದಿನದಿಂದ ಇಂಥ ಕಾರ್ಯಕ್ರಮ ಒಟ್ಟ ನಡೆದೇ ಇದ್ದಿಲ್ಲ. ನಾವು 7-8ನೇ ಕ್ಲಾಸ್ ಓದತ್ನ್ಯಾಗ ಒಂದು ನಾಟಕ ನಡೆದಿತ್ತು. ಅದಾದ ನಂತರ ಒಟ್ಟ ನಾಟಕ ನಡೆದಿದ್ದಿಲ್ಲ. ಈಗ ಐತೆ ಸತತ ಈಗ 4 ವರ್ಷ ಆಯ್ತು. ಈ ನಮ್ಮೂರ ಏನು ಕಲಾ ಪ್ರೇಮಿಗಳು, ಕಲಾಭಿಮಾನಿಗಳು ಏನದಾರಂದ್ರ, ಈ ಒಂದು ಹುತ್ತದಲ್ಲಿ ಕೈಯಿಟ್ಟ ಮುತ್ತೈದೆ ಎಂಬ ಈ ಸುಂದರ ಸಾಮಾಜಿಕ ನಾಟಕವನ್ನ ಇದೇ ಒಂದು ಗ್ರಾಮದಲ್ಲಿ ಅಲ್ದ ಕ್ಯಾದಗುಂಪ ಗ್ರಾಮದಲ್ಲಿ ಕೂಡ ಆಡಿದ್ದಾರೆ.
ಕ್ಯಾದಗುಂಪ ಗ್ರಾಮದಲ್ಲಿ ಕೂಡ ಆಡಿ ಅಲ್ಲಿ ಕೂಡ ಏನಂದ್ರೆ ಖ್ಯಾತಿಯನ್ನು ಗಳಿಸಿದ್ದಾರೆ. ಯಾಕಂದ್ರೆ ಕ್ಯಾದಗುಂಪ ಗ್ರಾಮದಲ್ಲಿ ಎಲ್ಲರೂ ಏನ್ರಿ ನಿಮ್ಮೂರು ಯುವಕರು ಎಷ್ಟು ಚಂದ ನಾಟಕ ಮಾಡಿದ್ರು, ನಮ್ಮೂರಿಗೆ ಇನ್ನೊಮ್ಮೆ ಕರೆಸ್ಬೇಕಾಗೈತೆ ನಿಮ್ಮ ಹುಡುಗರನ್ನ ಅಂತ ಹೇಳಿದ್ರು. ಅಂತ ಒಂದು ಕಲಾ ಅಭಿಮಾನಿಗಳು, ಕಲಾ ಪ್ರೇಕ್ಷಕರು ನಮ್ಮಲ್ಲಿ, ಕಲಾಭಿಮಾನಿಗಳು ನಮ್ಮಲ್ಲಿ ಇದ್ದಾರೆ. ಇಂಥ ಒಂದು ಕಲೆಗಳು ಹೆಚ್ಚಾಗಲಿ, ಹೆಚ್ಚು ಹೆಚ್ಚು ಏನೈತೆ ಈ ಒಂದು ಕಲೆಗಳಿಂದ ಏನಾಗುತ್ತೆ ಈಗ ನೋಡ್ರಿ, ಕಿಕ್ಕಿರಿದ ಜನ ನೋಡಿದ್ರೆ ಬಹಳ ಸಂತೋಷ ಅನಿಸ್ತೈತೆ. ಯಾಕಂದ್ರ ಈ ಒಂದು ಈ ಸುತ್ತಮುತ್ತಲ ಯಾವುದೇ ಗ್ರಾಮದಲ್ಲಿ ಈಗ ಸದ್ಯ ರಾಂಪುರದಲ್ಲಿ ಕೂಡ ಇದ್ದಾಗಿದೆ ನೆಕ್ಸ್ಟ್. ಆದ್ರಿಂದ ನೋಡ್ರಿ ಎಲ್ಲ, ಯಾಕಂದ್ರೆ ಒಂದ್ ಊರಾಗ ನಾಟಕ ಐತೆ ಅಂದ್ಬಿಟ್ರ ಸುತ್ತಮುತ್ತಲೆಲ್ಲ ಅಡವೆ ಗ್ರಾಮದಲ್ಲಿ ಇರ್ಬೋದು, ಅಡವೆ ಗ್ರಾಮದವರು, ಮೆರಡಕ್ಕಿ ಗ್ರಾಮದವರು, ತವರಿಗೇರರು, ರಾಂಪುರದವರು, ಜುಮ್ಲಾಪುರದವರು, ಇದ್ಲಾಪುರದವರು, ಹಗಲ್ದಾಳರು, ಮುದ್ಲಗುಂದಿಯವರು, ಸಾಕಷ್ಟು ಜನ ಎಲ್ಲ ಇಲ್ಲೇ ಕಲಾಭಿಮಾನಿಗಳು, ಕಲಾ ಪ್ರೇಕ್ಷಕರು ಬಂದಿದ್ದೀರಿ. ತಾವೆಲ್ಲರೂ ನಾಟಕ ನೋಡಕ್ ಬಂದಿರಿ. ಹಿಂಗೆ ಏನೈತೆ ಈ ಒಂದು ನಾಟಕ ಆಡ್ತಕ್ಕಂಥವ್ರಿಗೆ ನೀವೇನೈತೆ ಇದೇ ರೀತಿಯಾಗಿ ಪ್ರೋತ್ಸಾಹ ಕೊಡ್ರಿ. ಇಂಥ ಒಂದು ಕಲಾ ಇದು ಅಭಿಮಾನಿಗಳು ಹೆಚ್ಚಾಗಲಿ, ಕಲಾ ರಸಿಕರು ಕೂಡ ಸಾಕಷ್ಟು ಹೆಚ್ಚಾಗಲಿ, ಕಲಾಭಿಮಾನ ಹೆಚ್ಚಾಗಲಿ ಅಂತೇಳಿ ಹಾರೈಸುತ್ತಾ ಈ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ.
ನಮ್ಮ ಸಂಗನಗೌಡರು ವಕೀಲರು ಹೇಳಿದಂಗ ಸುಮಾರು ವರ್ಷಗಳಿಂದ ನಮ್ಮ ಗ್ರಾಮದಲ್ಲಿ ಹೇಳಿದ್ನಲ್ಲಾಗಲೇ ಹಲವಾರು ತೊಡಕುಗಳು ಬಂದರೂ ಕೂಡ ಅದನ್ನು ಧೈರ್ಯದಿಂದ ಹಿಮ್ಮೆಟ್ಟಿಸಿ ನಾವು ಈ ಒಂದು ನಾಟಕವನ್ನ ಆಡ್ತಾ ಇದ್ದೇವೆ ಅಂದ್ರೆ ಅದು ಶ್ರೀ ರಾಮಲಿಂಗೇಶ್ವರನ ಆಶೀರ್ವಾದ. ಈ ಒಂದು ಎಲ್ಲ ಪ್ರೇಕ್ಷಕರಲ್ಲಿ ಒಂದು ವಿಶೇಷ ಸೂಚನೆ, ಈ ಒಂದು ಹುತ್ತದಲ್ಲಿ ಕೈಯಿಟ್ಟ ಮುತ್ತೈದೆ ಎಂಬ ನಾಟಕಕ್ಕೆ ನಾವು ಯಾವುದೇ ರೀತಿಯಲ್ಲಿ ನಾಟಕದ ಮಾಸ್ತರ್ನ ಇಟ್ಟಿಲ್ಲ. ನಾವೇ ಸ್ವತಃ ಎಲ್ಲಾ ಪಾತ್ರಧಾರಿಗಳು ಸ್ವ ಇಚ್ಛೆಯಿಂದ ತಾವೇ ಒಂದು ಏಕಲವ್ಯ ಹೇಗೆ ತಾನೇ ಸ್ವತಃ ಒಂದು ಬಿಲ್ವಿದ್ಯೆಯನ್ನ ಯಾವ ರೀತಿ ಕಲಿತು ಈ ನಾಡಲ್ಲಿ ಈ ಒಂದು ಹೆಸರುವಾಸಿಯಾದ ಅದೇ ರೀತಿಯಾಗಿ ಈ ಒಂದು ನಾಟಕದಲ್ಲಿ ಕೂಡ ತಾವೇ ಎಲ್ಲರೂ ಕೂಡ ಕಲಾಭಿಮಾನಿಗಳು ತಾವೇ ಸ್ವತಃ ರೀತಿಯಲ್ಲಿ ಕಲಿತು ಕೆಲವೊಂದಿಷ್ಟು ಸನ್ನಿವೇಶಗಳನ್ನ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಹನುಮಂತ ಮಡಿವಾಳರ್ ಹಾಗೂ ರಮೇಶ್ ಮೆಗಡಕ್ಕಿ, ಪಂಪಾಪತಿ ಶಿಕ್ಷಕರು ಇವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಈ ನಾಟಕ ಅವರ ಒಂದು ನೇತೃತ್ವದಲ್ಲಿ ನಡೀತಾ ಇದೆ. ನಮ್ಮೆಲ್ರಿಗೂ ತುಂಬು ಹೃದಯದ ಒಂದು ಅಭಿಮಾನ. ಯಾವಾಗಲೂ ಈ ಒಂದು ನಾಟಕವನ್ನ ತಾವೆಲ್ಲರೂ ಅತ್ಯುತ್ತಮ ರೀತಿಯಲ್ಲಿ ವೀಕ್ಷಣೆ ಮಾಡಿ ಒಂದು ಸಹಕಾರವನ್ನು ನೀಡಿ ಪ್ರೋತ್ಸಾಹಿಸಿ ತಾವೆಲ್ಲರೂ ಗೌರವಿಸಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ಕೊನೆಯದಾಗಿ ಇಲ್ಲಿಯವರೆಗೂ ತಮ್ಮ ಹಲವಾರು ರೀತಿಯ ಕೆಲಸಗಳ ಮಧ್ಯದಲ್ಲಿ ನಿರಂತರವಾಗಿ ಇಂತಹ ಕಾರ್ಯಕ್ರಮಗಳಿಗೆ ಬರುವಂತ ಗಣ್ಯಾತಿ ಗಣ್ಯರಿಗೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವ ಗಣ್ಯಾತಿ ಗಣ್ಯರಿಗೆ ನಾನು ಈ ಕಾರ್ಯಕ್ರಮದ ಮೂಲಕ, ನಮ್ಮ ಒಂದು ಕಮಿಟಿಯ ಮೂಲಕ ಹಾಗೂ ಎಲ್ಲ ಈ ಒಂದು ಪ್ರೇಕ್ಷಕರ ಮೂಲಕ ಹಾಗೂ ವೇದಿಕೆಯ ಪೂರ್ವಕ ಅವರಿಗೆ ಅನಂತ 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 ಧನ್ಯವಾದಗಳನ್ನು ಹೇಳುತ್ತಾ ಇಲ್ಲಿಗೆ ಈ ಕಾರ್ಯಕ್ರಮವನ್ನ ಸಮಾಪ್ತಿಗೊಳಿಸಲಾಗುವುದು. ಈಗ ಇನ್ನೇನು ಈಗ.